Audio Jungle. Audio Jungle.
Madhugiri ಪಟ್ಟಣದ ವಾರ್ಡ್ಗಳಲ್ಲಿ ದುಪ್ಪಟ್ಟುಗೊಂಡ ನಾಯಿಗಳ ಹಾವಳಿ. ಶಾಲೆ ಮುಗಿಸಿ ಮನೆಗೆ ತೆರಳುತ್ತಿದ್ದ ಮಗುವಿನ ಮೇಲೆ ನಾಯಿಗಳ ದಾಳಿ. ಕರಡಿಪುರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಮೇಲೆ ಎರಗಿದ ನಾಯಿಗಳು. ಮಗುವಿನ ಕಿರುಚಾಟವನ್ನ ಕಂಡು ನಾಯಿಗಳಿಂದ ಬಿಡಿಸಿದ ವಾರ್ಡ್ನ ನಿವಾಸಿಗಳು. madhugiri ಪಟ್ಟಣದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ನಾಯಿಗಳು. ಹೌದು, ನಾಯಿಗಳ ಹಾವಳಿಯಿಂದಾಗಿ ಜನರು ಗಾಡಿಗಳಲ್ಲಿ ಓಡಾಡುವಾಗ ನಾಯಿಗಳು ಅಟ್ಟಾಡಿಸಿಕೊಂಡು ಬಂದು ಸವಾರರು ಗಾಡಿಗಳಿಂದ ಬಿದ್ದು ಸುಮಾರು ಜನರಿಗೆ ಗಾಯಗಳಾದ ಸಾಕಷ್ಟು ನಿದರ್ಶನಗಳಿವೆ. ವೃದ್ಧರು ಹಾಗೂ ಮಕ್ಕಳು ರಸ್ತೆಗಳಲ್ಲಿ ಓಡಾಡಲು ಭಯಪಡುವ ಪರಿಸ್ಥಿತಿ ಎದುರಾಗಿದೆ. ಇದರಿಂದಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು ಸಾರ್ವಜನಿಕ ವಲಯಗಳಲ್ಲಿ ಸಾಕಷ್ಟು ಆರೋಪಗಳು ಕೇಳಿಬಂದಿದೆ.
ಮುಖ್ಯ ಶಿಕ್ಷಕ ಶ್ರೀಧರ್ ಇ. ನಿನ್ನೆ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಾಲ್ಕು ಮೂವತ್ತಕ್ಕೆ ಶಾಲೆ ಬಿಟ್ಟ ನಂತರ ಮಗು ಹೋಗಬೇಕಾದ್ರೆ ಚಿಂತನ ಅನ್ನತಕ್ಕಂಥ ಹುಡುಗಿ ದಾರಿಯಲ್ಲಿ ಹೋಗಬೇಕಾದ್ರೆ ಇಲ್ಲಿ ಕರಡಿಪುರದಲ್ಲಿರ್ತಕ್ಕಂಥ ನಾಯಿಗಳ ಕಾಟ ತುಂಬ ಜಾಸ್ತಿ ಆಗಿದ್ದು, ಆಕೆಯ ಮೇಲೆ ಕಚ್ಚಲಿಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯರಾಗಿರ್ತಕ್ಕಂಥ ಜನರು ಸೇರಿ ಆಕೆಯನ್ನು ಬಿಡಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ನಾನು ಸಮೇತ ಆ ಒಂದು ಜಾಗಕ್ಕೆ ಹೋಗಿ ಆ ಮಗುವಿನ ಆರೋಗ್ಯ ಕ್ಷೇಮ ಅಭಿವೃದ್ಧಿಯನ್ನು ವಿಚಾರಿಸಿ ಮತ್ತೆ ಆ ಮಗುಗೆ ದ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಮತ್ತು ಈ ಇದನ್ನು ಸಂಬಂಧಪಟ್ಟ ಇಲಾಖೆಯವರು ಹೆಚ್ಚಿನ ಗಮನವನ್ನು ವಹಿಸಿ ಈ ಬೀದಿ ನಾಯಿಗಳ ಕಾಟವನ್ನು ತಪ್ಪಿಸ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಇದು ಸಾಮಾನ್ಯವಾಗಿ ರೆಗ್ಯುಲರ್ ಆಗಿ ಯಾವಾಗಲೂ ಇದೇ ರೀತಿ ತೊಂದರೆ ಇದೆಯಾ ಇಲ್ಲಿ ಈ ಏರಿಯಾದಲ್ಲಿ?
ನಾವು ಕೊಂಡಂಗೆ ಪಟ್ಟಂಗೆ ನಮ್ಮ ಶಾಲಾ ಮಕ್ಕಳಿಗೆ ಇದೇ ಸರಿ ಫಸ್ಟ್ ಟೈಮ್ ಆಗಿರೋದು.
ಹ್ಞೂ ಹ್ಞೂ.
ಬಟ್ ಬೇರೆ ನಾವು ನಾನು ಸಮೇತ ಹೋಗ್ಬೇಕಾದ್ರೆ ಗಾಡಿಯಲ್ಲಿ ಓಡಿಸ್ಕೊಂಡು ಬರ್ತವೆ. ಒಂದೊಂದು ಸರಿ ಗಾಡಿಯಲ್ಲಿ ಬೀಳೋ ಚ ಅವಕಾಶಗಳು ಹೆಚ್ಚಾಗಿರುತ್ತೆ. ನಾನು ಸಮೇತ ಆ ಸಂದರ್ಭದಲ್ಲಿ ಆ ಆ ನಾಯಿಯನ್ನು ಮನೆ ಮುಂದಿರ್ತಕ್ಕಂಥ ಅವ್ರಿಗೆ ಹೇಳಿದೆ, ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಈ ರೀತಿ ಎಲ್ಲ ಮಾಡುತ್ತೆ, ನಿಮ್ಮ ನಾಯಿ ಆದರೆ ಕಟ್ಟಾಕೊಳ್ಳಿ, ಇಲ್ಲ ಅಂದರೆ ಕಂಪ್ಲೇಂಟ್ ಮಾಡಿ ಅಂತ ಅವ್ರಿಗೆ ಆ ಸಂಬಂಧಪಟ್ಟ ಬೀದಿಯ ಪೋಷಕರಿಗೂ ಸಮೇತ ತಿಳಿಸಿದ್ದೀನಿ. ಇದನ್ನು ಹೆಚ್ಚಿನದಾಗಿ ಸಂಬಂಧಪಟ್ಟ ಪುರಸಭೆಯವರು ಮತ್ತು ಪಶು ಸಂಗೋಪನಾ ಇಲಾಖೆಯವರು ಗಮನವನ್ನು ವಹಿಸಿ ಈ ನಾಯಿ ಹಾವಳಿಯನ್ನು ತಪ್ಪಿಸಿದ್ರೆ ಮುಂದೆ ಸಾರ್ವಜನಿಕರಾಗಲಿ ಮಕ್ಕಳಾಗಲಿ ಶಾಲೆಗೆ ಬರಲಿಕ್ಕೆ ಅಥವಾ ಹೋಗ್ಲಿಕ್ಕಾಗಲಿ ಯಾವುದೇ ರೀತಿಯ ತೊಂದರೆಗಳು ಅಲ್ಲೇ ಇರಮ್ಮ ಒಂದು ನಿಮಿಷ.
ಆಗಬಾರ್ದು ಅಂತೇಳಿ ಕೇಳ್ಕೊಳ್ತೀನಿ.
ಇದಕ್ಕೂ ಮುಂಚೆ ಇದೇ ರೀತಿ ಯಾವಾಗಾದ್ರು ಆಗಿತ್ತಾ ಬೇರೆ?
ಇಲ್ಲ, ಯಾವತ್ತೂ ಆಗಿರಲಿಲ್ಲ, ಯಾವುದೇ ಇದಾಗಿಲ್ಲ. ಶಾಲಾ ಸಮಯದಲ್ಲಿ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಮಗು ಶಾಲೆಯಿಂದ ಬಿಟ್ಟು ಮನೆಗೆ ಹೋಗ್ಬೇಕಾದ್ರೆ ಆಗಿರ್ತಕ್ಕಂಥ ಘಟನೆ. ನಾನು ನನಗೂ ಆ ಘಟನೆಗೂ ಒಂದೆರಡು ನಿಮಿಷ ವ್ಯತ್ಯಾಸದಲ್ಲಿ ನಾನು ಅದೇ ಗಾಡಿಯಲ್ಲಿ ಪಾಸ್ ಆಗ್ತಾಯಿದ್ದೆ. ಮತ್ತೆ ವಿಚಾರಿಸಿ ಆ ಮಗುವಿನ ಆರೋಗ್ಯವನ್ನು ನೋಡಿ ಯಾವುದು ಏನೂ ಆಗಲಿಕ್ಕೆ ಆಕೆಯನ್ನು ಮನೆಗೆ ತಲುಪಿಸಿ ನನ್ನ ನಂತರ ನನ್ನ ಇದಕ್ಕೆ ಹೋಗಿರ್ತೇನೆ.
madhugiri ತಾಲೂಕಿನ ಪಟ್ಟಣ ಪ್ರದೇಶದ ವ್ಯಾಪ್ತಿಯಲ್ಲಿ ಕರಡಿಪುರ ವಾರ್ಡ್ನ ಪ್ರದೇಶದಲ್ಲಿ ನಿನ್ನೆ ದಿವಸ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕೂವರೆ ಗಂಟೆ ನಂತರ ಶಾಲೆ ಬಿಟ್ಟ ನಂತರದಲ್ಲಿ ಮಕ್ಕಳ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿರುವಂಥ ಘಟನೆ ಇವತ್ತು ಪತ್ರಿಕೆಯಲ್ಲಿ ವರದಿಯಾಗಿದೆ. ಈ ಬಗ್ಗೆ ಅಲ್ಲಿನ ಪೋಷಕರು ಮತ್ತು ಸ್ಥಳೀಯರು ಆ ಒಂದು ಘಟನೆಯನ್ನು ಬಿಡಿಸಿರುವಂಥದ್ದಾಗಿದೆ. ಇಲ್ಲಾಂದರೆ ಮಕ್ಕಳಿಗೆ ತುಂಬ ತೊಂದರೆ ಆಗುವಂಥ ಪರಿಸ್ಥಿತಿ ಆಗ್ತಾ ಇತ್ತು. ಅದರಿಂದ ಮಕ್ಕಳು ಶಾಲೆಗೆ ಬರುವಂಥ ಸಂದರ್ಭದಲ್ಲಿ ಮತ್ತು ಶಾಲೆ ಬಿಟ್ಟ ನಂತರದಲ್ಲೂ ಸಹ ಸುಮಾರು ನಾಯಿಗಳು ಇವತ್ತು ನಗರ ಪ್ರದೇಶದಲ್ಲಿ ಓಡಾಡ್ತಾ ಇರೋದ್ರಿಂದ ಮಕ್ಕಳ ಭಯಭೀತರಾಗಿ ಶಾಲೆಗೆ ಬರುವಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಈ ಬಗ್ಗೆ ಪೋಷಕರು ಸಹ ಆತಂಕದಲ್ಲಿದ್ದಾರೆ. ಸಂಬಂಧಪಟ್ಟಂತಹ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳು ಮತ್ತು ನಮ್ಮ ಪಶು ವೈದ್ಯ ಇಲಾಖೆಯ ಅಧಿಕಾರಿಗಳು ಸಹ ಈ ಬಗ್ಗೆ ಸೂಕ್ತ ಕ್ರಮವನ್ನು ವಹಿಸಿ ಬೀದಿ ನಾಯಿಗಳ ಒಂದು ಹಾವಳಿಯಿಂದ ಮಕ್ಕಳ ಒಂದು ರಕ್ಷಣೆಯನ್ನು ಮಾಡಬೇಕು, ಮಕ್ಕಳಿಗಾಗುವಂಥ ಅನಾಹುತಗಳಿಂದ ತಪ್ಪಿಸಬೇಕು ಅಂತೇಳಿ ನಾನು ಈ ಒಂದು ಮುಖಾಂತರ ಎಲ್ಲರನ್ನೂ ಕೋರ್ಕೊಳ್ತಾ ಇದ್ದೇನೆ.
ಸಂಬಂಧಪಟ್ಟ ಇಲಾಖೆಗೆ
ಸಂಬಂಧಪಟ್ಟಂಥ ಇಲಾಖೆಯ ಎಲ್ಲ ಅಧಿಕಾರಿಗಳು ಸಹ ಸೂಕ್ತ ಒಂದು ಕ್ರಮವನ್ನು ವಹಿಸಿ ಮಕ್ಕಳ ರಕ್ಷಣೆ ಮುಂದಾಗ್ತಿರೋ ಅನ್ನೋ ಒಂದು ಭರವಸೆ ನನಗಿದೆ. ಹಾಗಾಗಿ ದಯಮಾಡಿ ಅದನ್ನು ಕೆಲಸ ಮಾಡಬೇಕು ಅಂತ ತಮ್ಮನ್ನು ಕೋರ್ಕೊಳ್ತೇನೆ.
ಸರ್, ನಿಮ್ಮ ಕಡೆಯಿಂದ ಏನಾದ್ರು ಇದು ಈ ವಿಚಾರವಾಗಿ ಏನಾದ್ರು ಮುನ್ನೆಚ್ಚರಿಕೆ ಕ್ರಮ ಏನಾದ್ರು?
ಈಗ ನಮ್ಮಿಂದ ಈಗಾಗಲೇ ಪತ್ರವನ್ನು ನಾವು ಅವರಿಗೆ ಮಾಡ್ತಾ ಇದ್ದೇವೆ. ಮುನ್ಸಿಪಲ್ ವ್ಯಾಪ್ ವ್ಯಾಪ್ತಿಯ ಅಧಿಕಾರಿಗಳಿಗೆ ಮತ್ತು ಪಶುವೈದ್ಯ ಇಲಾಖೆಯ ಅಧಿಕಾರಿಗಳಿಗೂ ಸಹ ನಾವು ಈ ರೀತಿಯ ಒಂದು ಹಾವಳಿ ಹೆಚ್ಚಾಗಿದ್ದು ಮಕ್ಕಳ ಒಂದು ರಕ್ಷಣೆಯ ಬಗ್ಗೆ ತಾವು ಸಹ ಕ್ರಮ ವಹಿಸ್ಕೊಳ್ಬೇಕು ಅಂತೇಳಿ ಲಿಖಿತವಾಗಿದೆ ಇಲಾಖೆ ಮುಖಾಂತರ ಒಂದು ಪತ್ರವನ್ನು ನಾವು ಮಾಡ್ತಾ ಇದ್ದೇವೆ.
ಈಗ ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಸೂಕ್ತ ಸಲಹೆಯನ್ನು ಕೊಡೋದಾದರೆ, ಎಚ್ಚರಿಕೆಯಿಂದ
ಮಕ್ಕಳು ಸಹ ಈ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಬೇಕು. ಮತ್ತು ಶಾಲೆಯ ಶಿಕ್ಷಕರಿಗೂ ನಾವು ಈಗಾಗಲೇ ಸೂಚನೆಯನ್ನು ಕೊಡ್ತಾ ಇದ್ದೀವಿ ಮತ್ತು ಇವತ್ತೂ ಸಹ ನಾನು ಮತ್ತೆ ಒಂದು ಸೂಚನೆ ಕೊಟ್ಟಿದ್ದೇನೆ. ಶಾಲೆ ಬಿಡುವಂಥ ಸಮಯದಲ್ಲಿ ಆ ರಸ್ತೆಗಳನ್ನು ದಾಟಿಸುವಂಥ ಸಮಯದಲ್ಲೂ ಸಹ ಶಿಕ್ಷಕರು ಗಮನಿಸಬೇಕು ಮಕ್ಕಳನ್ನು ಸಹ. ಅದೇ ರೀತಿಯಲ್ಲಿ ಮಕ್ಕಳು ಸಹ ಆ ನಾಯಿಗಳು ಬರುವಂಥ ಸಂದರ್ಭದಲ್ಲಿ ಓಡದೆ ಅದನ್ನು ಎದುರಿಸುವಂಥ ಕೆಲಸ ಓಡ್ತಾ ಇತ್ತು ಅಂತ ಹೇಳಿದ್ರೆ ಅವು ಓಡಿಸ್ಕೊಬರೋದು ಜಾಸ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳು ಸಹ ಸ್ವಲ್ಪ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು. ಅವು ಸಣ್ಣ ಮಕ್ಕಳಾದ ಕಾರಣ ಮಕ್ಕಳಿಗೆ ಅಷ್ಟೊಂದು ತಿಳುವಳಿಕೆ ಇಲ್ಲದೇ ಇರ್ಬೋದು. ಅದಕ್ಕೆ ಸಂಬಂಧಪಟ್ಟಂತಹ ಪೋಷಕರು ಮಗಳು ಶಾಲೆ ಬಿಟ್ಟ ಸಂದರ್ಭದಲ್ಲಿ ಮಕ್ಕಳನ್ನು ಕರ್ಕೊಳ್ಳುವಂತಹ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು. ಹಾಗೆ ನಮ್ಮ ಶಿಕ್ಷಕರು ಸಹ ಅವರಿಗೆ ಸೂಚನೆಯನ್ನು ಕೊಡಲಾಗಿದೆ. ಅವರು ಸಹ ಶಾಲೆಯ ಬಿಟ್ಟ ನಂತರದಲ್ಲಿ ಆ ದ ರಸ್ತೆಯನ್ನು ದಾಟಿಸುವಂಥ ಕೆಲಸವನ್ನು ಬಿಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಇದು ಖಂಡಿತ ನಾವು ಸಹ ಅದನ್ನು ಕ್ರಮ ವಹಿಸ್ಕೊಳ್ತೀವಿ.
madhugiri ಪುರಸಭಾ ವ್ಯಾಪ್ತಿಯ ಕರಡಿಪುರ ವ್ಯಾಪ್ತಿಯಲ್ಲಿ ನಿನ್ನೆ ಶಾಲಾ ಮಗುವಿನ ಮೇಲೆ ನಾಯಿ ದಾಳಿ ಮಾಡಿರೋದು ನಮ್ಮ ಗಮನಕ್ಕೆ ಬಂದಿದೆ. ಹಿಂದೆ ಸಹ ನಮ್ಮ ಸಿಬ್ಬಂದಿಗಳನ್ನ ಅಲ್ಲಿ ಕಳಿಸಿ ಅಲ್ಲಿ ಯಾವ ನಾಯಿಗಳು ಇದ್ದಾವೆ, ಯಾವ ಥರ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿ ಈಗಾಗಲೇ ಸಂಗ್ರಹಿಸಿದ್ದೇವೆ. ಮತ್ತು ಪಶುವೈದ್ಯಕೀಯ ಇಲಾಖೆಯವರೊಂದಿಗೆ ಚರ್ಚೆ ಮಾಡಿ ಏನು ಪಟ್ಟಣ ವ್ಯಾಪ್ತಿಯಲ್ಲಿ ಹೆಚ್ಚಿನ ಹೆಚ್ಚಿನ ನಾಯಿಗಳಾಗಿದ್ದಾವೆ ಆ ಬಗ್ಗೆ ಈ ಹಿಂದೆ ನಾವು ಟೆಂಡರ್ ಪ್ರಕ್ರಿಯೆಯನ್ನು ಕರೆದಿದ್ದು ಯಾರೂ ಅದರಲ್ಲಿ ಪಾಲ್ಗೊಂಡಿರೋದಿಲ್ಲ. ಮತ್ತೆ ಟೆಂಡರ್ ಕರೆದು ಆದಷ್ಟು ಬೇಗ ನಾಯಿಗಳ ನಿಯಂತ್ರಣಕ್ಕೆ, ಅಂದರೆ ನಾಯಿಗಳಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಕೈಗೊಳ್ಳೋಕ್ಕೆ ನಾವು ಕ್ರಮ ವಹಿಸ್ತೀವಿ. ಮತ್ತು ಯಾವುದೇ ರೀತಿ ಆ ಥರ ಅಜಾಗರೂಕತೆಗಳಾಗದಿರಂಗೆ ಮುಂದೆ ಈ ಥರ ಮುನ್ನೆಚ್ಚರಿಕೆಯನ್ನು ವಹಿಸ್ತೀವಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಏನು ನಿನ್ನೆ madhugiri ಪುರಸಭಾ ವ್ಯಾಪ್ತಿನಲ್ಲಿ ಒಂದು ಮಗುವಿನ ಮೇಲೆ ನಾಯಿ ದಾಳಿ ಮಾಡಿದ್ಯೋ, ಇದು ಅತ್ಯಂತ ಭಯಭೀತ ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಯಾಕೆಂದ್ರೆ ಅಲ್ಲಿ ಒಂದು ಮಕ್ಕಳು ಓಡಾಡೋದಕ್ಕೊಂದು ಸುರಕ್ಷಿತ ವಾತಾವರಣನ ಅಲ್ಲಿಯ ಸ್ಥಳೀಯ ಆಡಳಿತ ಸಂಸ್ಥೆ ನಿರ್ಮಾಣ ಮಾಡಿಲ್ಲ ಅಂತ ಹೇಳೋದಕ್ಕೆ ನನಗಂತೂ ಬೇಸರ ಆಗ್ತಾ ಇದೆ. ಮತ್ತೆ ಮುಂದುವರೆದು ಅಲ್ಲಿ ಆಡಳಿತಾಧಿಕಾರಿ ಮಾತಾಡ್ತಾರೆ, ನಾನು ನಾಯಿ ಹಿಡಿಯೋದಕ್ಕೆ ಟೆಂಡರ್ ಕರೆದಿದ್ದೀವಿ, ಯಾರೂ ಬಂದಿಲ್ಲ, ಹಾಗಾಗಿ ಮತ್ತೆ ಕರಿತೀನಿ ಕರಿತೀನಿ ಟೆಂಡರು, ಆಮೇಲಿಂದ ನೋಡ್ತೀವಿ ಅಂತ ಹೇಳ್ತೀವಿ. ಅಷ್ಟರಲ್ಲಿ ಎಷ್ಟು ಮಕ್ಕಳು ಬಲಿ ಆಗ್ತಾರೋ ಆ ಬೀದಿ ನಾಯಿಗಳಿಗೆ, ಅದನ್ನ ನೀವು ಯೋಚನೆ ಮಾಡಬೇಕಾಗಿದೆ. ಮತ್ತೆ ಅಲ್ಲಿ ಆ ಏನು ಬಿ ಯು ಅವರು ಮಾತಾಡ್ತಾ ಮತ್ತೆ ಇವರು ಹೆಡ್ ಮಾಸ್ಟರ್ಗಳು ಅಸಹಾಯಕರಾಗಿ ಕೈ ಚೆಲ್ತಾ ಇದ್ದಾರೆ, ನಮ್ಮ ಮಕ್ಳುಗಳು ಶಾಲೆಗೆ ಬರೋದಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ. ಅಲ್ಲಿ ಬಿ ಯು ಅವರಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಾನು ಖುದ್ದಾಗಿ ನಾನು ಲೆಟ್ರ್ ಬರಿತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಕೂಡಲೇ ಪುರಸಭೆಯವರಿಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಕಾಳಜಿ ತಂಡ ಈಗಾಗಲೇ ಒಂದು ಮನವಿ ಪತ್ರನೂ ಕೊಟ್ಟಿದೆ, ಅದು ಕೂಡಲೇ ಕ್ರಮ ತಗೊಳ್ಳಿ ಅಂತ ಹೇಳಿ. ಬರೀ ಮನವಿ ಪತ್ರ ಕೊಡೋದ್ರಿಂದ ಅವ್ರು ಕ್ರಮ ತಗೊಳತ್ತೆ ತಗೊಳ್ತಾರೆ ಬಿಡ್ತಾರೆ ಅನ್ನೋದಕ್ಕಿಂತನೂ ಮಕ್ಕಳನ್ನ ರಕ್ಷಿಸೋದು ಎಲ್ಲರ ಕರ್ತವ್ಯ. ಸೊ ಹಾಗಾಗಿ ದಯವಿಟ್ಟು ತಾವುಗಳು ತಮ್ಮ ಮಕ್ಳುಗಳು ಅಂತೂ ನೀವು ಒಳ್ಳೊಳ್ಳೆ ಕೆಲಸದಲ್ಲಿದ್ದೀರಾ, ಸರ್ಕಾರಿ ಶಾಲೆಗೆ ಹೋಗ್ತಾರೆ, ಸರ್ಕಾರಿ ಶಾಲೆಗೆ ಹೋಗ್ದೇನೆ ಖಾಸಗಿ ಶಾಲೆಗೆ ಕಳಿಸ್ತೀರಾ, ಬಸ್ ಬಂದು ಕರ್ಕೊಂಡೋಗುತ್ತೆ, ಸುರಕ್ಷಿತವಾಗಿರ್ತಾರೆ. ಹಾಗೇನೆ ಬಡವ್ರ ಮಕ್ಕಳನ್ನು ಬದುಕೋಕ್ ಬಿಡಿ. ಹಾಗಾಗಿ ಕೂಡಲೇ ಟೆಂಡರ್ ಕರಿತೀರೋ ಅಥವಾ ಬೇರೆ ಏನ್ ಮಾಡ್ತೀರೋ ಗೊತ್ತಿಲ್ಲ, ನಾಯಿಗಳ ಹಾವಳಿನ ನಿಯಂತ್ರಣ ಮಾಡಿ. ಸಾಕು ನಾಯಿಗಳಿದ್ರೆ ಅವ್ರಿಗೆ ಮಾಲೀಕರಿಗೆ ಕಡ್ಡಾಯವಾಗಿ ನಿರ್ದೇಶನ ನೀಡಿ ನೀವು ಒಳಗಡೆ ಕಟ್ಟಾಕೊಳ್ಳಿ ಅಂತ. ಬೀದಿ ನಾಯಿಗಳಿಗೆ ಏನು ಕಾನೂನಾತ್ಮಕವಾಗಿ ಕ್ರಮ ತಗೊಂಡ್ಬೋದೋ ತಗೊಂಡು ಮಕ್ಕಳನ್ನ ನಾಯಿಗಳಿಂದ ರಕ್ಷಿಸಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪುರ ಯಾವುದೇ ಮಗುಗೆ ಮುಂದೆ ಯಾವತ್ತೇ ತೊಂದರೆ ಆದ್ರೂ ಕಾಳಜಿ ತಂಡ ನಿಮ್ಮ ವಿರುದ್ಧನೇ ಪ್ರಕರಣ ದಾಖಲು ಮಾಡುತ್ತೆ ಅಂತ ಹೇಳಿ ಈ ಕಾಳಜಿ ತಂಡದ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಧನ್ಯವಾದ.